ಸರ್, ದಿಶಾ ಮೀಟಿಂಗ್ ಎರಡನೇ ಬಾರಿ ಮಾಡ್ತಾ ಇದ್ದೀರಿ.
ನಾನು ಮೂರನೇ ಬಾರಿ ಮಾಡ್ತಾ ಇರೋದು. ಏನಿಲ್ಲ, ಏನೇನು ಕೆಲಸಗಳ ಕಳೆದ ಮೀಟಿಂಗ್ನಲ್ಲಿ ಚರ್ಚೆ ಆಗಿದೆ, ಆ ಚರ್ಚೆಯ ಹಿನ್ನೆಲೆಯಲ್ಲಿ ಏನು ಡೆವಲಪ್ಮೆಂಟ್ ಆಗಿದೆ ಅನ್ನೋದು ಇವತ್ತು ಅದನ್ನು ಮುಂದುವರೆದ ಭಾಗವಾಗಿ ಕರೆದಿದ್ದೀವಿ. ಏನಾದರೂ ಸಮಸ್ಯೆಗಳಿದ್ರೆ ಚರ್ಚೆ ಮಾಡ್ತೀವಿ, ಅದಷ್ಟೇ. ರಾಜಕೀಯ ನಾನು ಕಳೆದ ಮೂರ್ನಾಲ್ಕು ದಿನದಿಂದ ಊರಿನಲ್ಲಿ ಇರಲಿಲ್ಲ. ನಾನು ದುಬೈನಲ್ಲಿ ಮೂರು ಕಚೇರಿಗಳು ಓಪನ್ ಮಾಡಲಿಕ್ಕೆ ಅಂತ ಅಲ್ಲೇ ಹೋಗಿದ್ದೆ. ನಮ್ಮ ಸ್ಟೀಲ್ ಮಿನಿಸ್ಟ್ರಿಯಿಂದ ಅಲ್ಲಿ ಕೆಲವು ಡೆವಲಪ್ಮೆಂಟ್, ಅಲ್ಲಿಯ ರೂಲರ್ಸ್ ಏನಿದ್ದಾರೆ ಆ ರೂಲರ್ಸ್ ಜೊತೆಯಲ್ಲಿ ಮೂರು ದಿನಗಳ ಮೀಟಿಂಗ್ಗಳು ಮಾಡಿದ್ದೀನಿ. ಅಲ್ಲಿ ಹಲವಾರು ರೀತಿಯಲ್ಲಿ ಸ್ಟೀಲ್ ಮಿನಿಸ್ಟ್ರಿಗೆ ಸಂಬಂಧಪಟ್ಟಾಗೆ ಕೆಲವು ತೀರ್ಮಾನಗಳೇನಾಗಬೇಕಾಗಿತ್ತು, ಎರಡೂ ರಾಷ್ಟ್ರದ ಒಂದು ತೀರ್ಮಾನಗಳನ್ನು ಒಡಂಬಡಿಕೆಗಳನ್ನು ಮಾಡ್ಕೊಂಡಿದ್ದೆ.
ಸರ್, ಸಿಎಂ ವಿಚಾರವಾಗಿ ಸಾಕಷ್ಟು ಕಿತ್ತ ಕಿತ್ತಾಟ ನಡೆ
ನೋಡಪ್ಪ, ನನಗೆ ಯಾಕೆ ಸಂಬಂಧ ಏನಿದೆ?
ಇಲ್ಲ, ಐದು ವರ್ಷ.
ಸಿ ಎಮ್ಗೂ ಮುಂದುವರಿತಾರೋ ಮುಂದುವರಿಯಲ್ವೋ ಇನ್ಯಾರು ಆಗ್ತಾರೋ ಅದು ನನಗೇನು ಸಂಬಂಧ ಇಲ್ಲ. ಕಾಂಗ್ರೆಸ್ ಪಕ್ಷಕ್ಕೆ ಸೇರಿರೋದು, ಕಾಂಗ್ರೆಸ್ನಲ್ಲಿ ತೀರ್ಮಾನ ತಗೋಬೇಕು, ನಾವ್ಯಾತಕ್ಕೆ ತಲೆ ಕೆಡಿಸ್ಕೋಬೇಕು? ಅದರ ಅವಶ್ಯಕತೆ ನನಗಿಲ್ಲ.
ಸರ್, ದಿಶಾ ಮೀಟಿಂಗ್ ಎರಡನೇ ಬಾರಿ ಮಾಡ್ತಾ ಇದ್ದೀರಿ.
ನಾನು ಮೂರನೇ ಬಾರಿ ಮಾಡ್ತಾ ಇರೋದು. ಏನಿಲ್ಲ, ಏನೇನು ಕೆಲಸಗಳ ಕಳೆದ ಮೀಟಿಂಗ್ನಲ್ಲಿ ಚರ್ಚೆ ಆಗಿದೆ, ಆ ಚರ್ಚೆಯ ಹಿನ್ನೆಲೆಯಲ್ಲಿ ಏನು ಡೆವಲಪ್ಮೆಂಟ್ ಆಗಿದೆ ಅನ್ನೋದು ಇವತ್ತು ಅದನ್ನು ಮುಂದುವರೆದ ಭಾಗವಾಗಿ ಕರೆದಿದ್ದೀವಿ. ಏನಾದರೂ ಸಮಸ್ಯೆಗಳಿದ್ರೆ ಚರ್ಚೆ ಮಾಡ್ತೀವಿ, ಅದಷ್ಟೇ. ರಾಜಕೀಯ ನಾನು ಕಳೆದ ಮೂರ್ನಾಲ್ಕು ದಿನದಿಂದ ಊರಿನಲ್ಲಿ ಇರಲಿಲ್ಲ. ನಾನು ದುಬೈನಲ್ಲಿ ಮೂರು ಕಚೇರಿಗಳು ಓಪನ್ ಮಾಡಲಿಕ್ಕೆ ಅಂತ ಅಲ್ಲೇ ಹೋಗಿದ್ದೆ. ನಮ್ಮ ಸ್ಟೀಲ್ ಮಿನಿಸ್ಟ್ರಿಯಿಂದ ಅಲ್ಲಿ ಕೆಲವು ಡೆವಲಪ್ಮೆಂಟ್, ಅಲ್ಲಿಯ ರೂಲರ್ಸ್ ಏನಿದ್ದಾರೆ ಆ ರೂಲರ್ಸ್ ಜೊತೆಯಲ್ಲಿ ಮೂರು ದಿನಗಳ ಮೀಟಿಂಗ್ಗಳು ಮಾಡಿದ್ದೀನಿ. ಅಲ್ಲಿ ಹಲವಾರು ರೀತಿಯಲ್ಲಿ ಸ್ಟೀಲ್ ಮಿನಿಸ್ಟ್ರಿಗೆ ಸಂಬಂಧಪಟ್ಟಾಗೆ ಕೆಲವು ತೀರ್ಮಾನಗಳೇನಾಗಬೇಕಾಗಿತ್ತು, ಎರಡೂ ರಾಷ್ಟ್ರದ ಒಂದು ತೀರ್ಮಾನಗಳನ್ನು ಒಡಂಬಡಿಕೆಗಳನ್ನು ಮಾಡ್ಕೊಂಡಿದ್ದೆ.
ಸರ್, ಸಿಎಂ ವಿಚಾರವಾಗಿ ಸಾಕಷ್ಟು ಕಿತ್ತ ಕಿತ್ತಾಟ ನಡೆ
ನೋಡಪ್ಪ, ನನಗೆ ಯಾಕೆ ಸಂಬಂಧ ಏನಿದೆ?
ಇಲ್ಲ, ಐದು ವರ್ಷ.
ಸಿ ಎಮ್ಗೂ ಮುಂದುವರಿತಾರೋ ಮುಂದುವರಿಯಲ್ವೋ ಇನ್ಯಾರು ಆಗ್ತಾರೋ ಅದು ನನಗೇನು ಸಂಬಂಧ ಇಲ್ಲ. ಕಾಂಗ್ರೆಸ್ ಪಕ್ಷಕ್ಕೆ ಸೇರಿರೋದು, ಕಾಂಗ್ರೆಸ್ನಲ್ಲಿ ತೀರ್ಮಾನ ತಗೋಬೇಕು, ನಾವ್ಯಾತಕ್ಕೆ ತಲೆ ಕೆಡಿಸ್ಕೋಬೇಕು? ಅದರ ಅವಶ್ಯಕತೆ ನನಗಿಲ್ಲ.
ಸರ್, ದಿಶಾ ಮೀಟಿಂಗ್ ಎರಡನೇ ಬಾರಿ ಮಾಡ್ತಾ ಇದ್ದೀರಿ.
ನಾನು ಮೂರನೇ ಬಾರಿ ಮಾಡ್ತಾ ಇರೋದು. ಏನಿಲ್ಲ, ಏನೇನು ಕೆಲಸಗಳ ಕಳೆದ ಮೀಟಿಂಗ್ನಲ್ಲಿ ಚರ್ಚೆ ಆಗಿದೆ, ಆ ಚರ್ಚೆಯ ಹಿನ್ನೆಲೆಯಲ್ಲಿ ಏನು ಡೆವಲಪ್ಮೆಂಟ್ ಆಗಿದೆ ಅನ್ನೋದು ಇವತ್ತು ಅದನ್ನು ಮುಂದುವರೆದ ಭಾಗವಾಗಿ ಕರೆದಿದ್ದೀವಿ. ಏನಾದರೂ ಸಮಸ್ಯೆಗಳಿದ್ರೆ ಚರ್ಚೆ ಮಾಡ್ತೀವಿ, ಅದಷ್ಟೇ. ರಾಜಕೀಯ ನಾನು ಕಳೆದ ಮೂರ್ನಾಲ್ಕು ದಿನದಿಂದ ಊರಿನಲ್ಲಿ ಇರಲಿಲ್ಲ. ನಾನು ದುಬೈನಲ್ಲಿ ಮೂರು ಕಚೇರಿಗಳು ಓಪನ್ ಮಾಡಲಿಕ್ಕೆ ಅಂತ ಅಲ್ಲೇ ಹೋಗಿದ್ದೆ. ನಮ್ಮ ಸ್ಟೀಲ್ ಮಿನಿಸ್ಟ್ರಿಯಿಂದ ಅಲ್ಲಿ ಕೆಲವು ಡೆವಲಪ್ಮೆಂಟ್, ಅಲ್ಲಿಯ ರೂಲರ್ಸ್ ಏನಿದ್ದಾರೆ ಆ ರೂಲರ್ಸ್ ಜೊತೆಯಲ್ಲಿ ಮೂರು ದಿನಗಳ ಮೀಟಿಂಗ್ಗಳು ಮಾಡಿದ್ದೀನಿ. ಅಲ್ಲಿ ಹಲವಾರು ರೀತಿಯಲ್ಲಿ ಸ್ಟೀಲ್ ಮಿನಿಸ್ಟ್ರಿಗೆ ಸಂಬಂಧಪಟ್ಟಾಗೆ ಕೆಲವು ತೀರ್ಮಾನಗಳೇನಾಗಬೇಕಾಗಿತ್ತು, ಎರಡೂ ರಾಷ್ಟ್ರದ ಒಂದು ತೀರ್ಮಾನಗಳನ್ನು ಒಡಂಬಡಿಕೆಗಳನ್ನು ಮಾಡ್ಕೊಂಡಿದ್ದೆ.
ಸರ್, ಸಿಎಂ ವಿಚಾರವಾಗಿ ಸಾಕಷ್ಟು
ನೋಡಪ್ಪ, ನನಗೆ ಯಾಕೆ ಸಂಬಂಧ ಏನಿದೆ?
ಐದು ವರ್ಷ
ಸಿ ಎಮ್ಗೂ ಮುಂದುವರಿತಾರೋ ಮುಂದುವರಿಯಲ್ವೋ ಇನ್ಯಾರು ಆಗ್ತಾರೋ ಅದು ನನಗೇನು ಸಂಬಂಧ ಇಲ್ಲ. ಕಾಂಗ್ರೆಸ್ ಪಕ್ಷಕ್ಕೆ ಸೇರಿರೋದು, ಕಾಂಗ್ರೆಸ್ನಲ್ಲಿ ತೀರ್ಮಾನ ತಗೋಬೇಕು. ನಾವ್ಯಾತಕ್ಕೆ ತಲೆ ಕೆಡಿಸ್ಕೋಬೇಕು? ಅದರ ಅವಶ್ಯಕತೆ ನನಗಿಲ್ಲ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.